ಹ್ಞೂ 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 ಹಾಕಮ್ಮ, ಹಾಕ ಚಿನ್ನ. ಇಲ್ಲ, ಹಾಕಪ್ಪ. ಹ್ಞೂ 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 ಹ್ಞೂ. ಇಲ್ಲ ಕಣಮ್ಮ. ಹ್ಞೂ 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 ಹ್ಞೂ. ಇಲ್ಲ ಕಣ ಚಿನ್ನ. ಹ್ಞೂ ಹ್ಞೂ ಹ್ಞೂ. ಸಮಾಧಾನ ಕಣಮ್ಮ. ಹ್ಞೂ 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 ಹ್ಞೂ. ಗುರುಮೇ ಚೌರಪಾತೆ ಚುಮ್ಮರಮ್ಮ. ಹ್ಞೂ. ಓನು ಅಲ್ಲ, ಸುಮ್ಕಿರಮ್ಮ. ಹ್ಞೂ. ಲೈಟ್ ಆಫ್ ಮಾಡಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ ಕಣಮ್ಮ, ವಿಡಿಯೋ ಮಾಡ್ತಾ ಇದ್ದೀನಿ. ಹ್ಞೂ ಅಮ್ಮ. ಹ್ಞೂ. ಇಲ್ಲ, ಹೇಳು. ಮರಿ ಆಗ್ತಾ ಇದೆಯಮ್ಮ, ಹಾಕಮ್ಮ. ಕಪ್ಪು ಮರಿ ಮೊದಲನೇದಲ್ವನಮ್ಮ? ಹ್ಞೂ ಹ್ಞೂ ಹ್ಞೂ. ಹಾಕು, ಏನೂ ಅಲ್ಲ. ಹ್ಞೂ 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 ಹ್ಞೂ. ಆಗ ಆಗ. ಏಯ್ ಕಪ್ಪು ಮರಿ. ಹ್ಞೂ ಹ್ಞೂ ಹ್ಞೂ. ಇಲ್ಲ ಕಣಪ್ಪ. ಹ್ಞೂ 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 ಹ್ಞೂ. ಹೊಟ್ಟೆ ನೋವ್ತಾಯ್ತಾ? ಹ್ಞೂ. ಹೊಟ್ಟೆ ನೋವುತ್ತೆ ಬಂಗಾರಿ, ಎಲ್ಲರಿಗೂ ಹೊಟ್ಟೆ ನೋವುದೇ ನೋವುತ್ತೆ. ಹ್ಞೂ ಹಾಂ ಹ್ಞೂ.
ಹ್ಮ್ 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 ಹ್ಮ್. ಸಿಟ್ಟು ಬತ್ತಾಯ್ತಾ ನನ್ನ ಮೇಲೆ ವಿಡಿಯೋ ಮಾಡ್ತಾ ಇರೋದಕ್ಕೆ?
ಅದು ಮಾಡುತ್ತೆ.
ಅಲ್ಲಿ ಹಾಕಲ್ಲ ಕಣಮ್ಮ, ಸುಮ್ಮನಿರ ಮಾತು. ಅದು ಬೆಚ್ಚಗಿರೋ ಜಾಗನೇ ನೋಡೋದದು. ಇಂಥ ರಗ್ಗುಗಳು ಹಾಕ್ತು.
ಒಂದು ಹಾಂ.
ಇದಾಯ್ತಾ?
ಈತ ಐತೆ.
ಹೌದಾ?
ಹ್ಮ್.
ಇತ್ತ ಬರ. ಎಂತಾದ್ರೂ ಒಂದು ಬಟ್ಟೆ ಹಾಕ್ಲ ಮ್ಯಾಕೆ ಕುತ್ಕೊಳಕ್ಕಾಗಲ್ಲ. ಅಯ್ಯ ಮರಿ ಅಲ್ಲೆಲ್ಲಾರ ಒಳಗೆ ಒಂದು
ದೊಡ್ಡ ತಟ್ಟೆ ಹಾಕು, ಮಕ್ಳೊಳಗೆ ಹಾಕಿ ಅದ್ನಾಕ್ ಇದ್ ಮಾಡು ಬಾ.
ಇರಮ್ಮ, ಒಂದ್ ಮರಿ ಹಾಕೈತೆ ತಲೆಯ.
ಒಂದ್ ಮರಿ ಹಾಕೈತೆ.
ಒಂದೇ ಹಾಕ್ಬೋದು.
ಒಂದ್ ಹಾಕಲ್ಲ, ಮೂರ ನಾಲ್ಕು ಹಾಕುತ್ತೆ.
ಎಲ್ಲ ತನು ಹಾಕೈತಾ?
ಹ್ಮ್. ಬಂದೈತಿ ಇನ್ ಮುಖ ಇನ್ನು ಬಂತದು.
ಹ್ಮ್
ಒಳಗಡೆ ಒಳಗಡೆ ಏನಾರ ಹಾಕಿ ಇಕ್ಕ ಅಡಿಕೆ ಅಲ್ಲಿ ನಾಯಿ ತಿಂದಾಕ್ಬಿಡುತ್ತೆ.
ಹ್ಮ್.
ಅದನ್ನು ತೋರಿಸ್ಬಿಟ್ರೆ ಅಡಿಕೆ ಎಂತಾದ್ರ ಚಿಂದಿ ಹಾಕಿ.
ಒಳಕೆ ಹಾಕೋದು ಸುಮ್ನಿರಣ ಅತ್ತ. ಒಳಕೆ ಮನ್ಗಿಸೋದು ಹಾಕ್ಲಿ ಅದು. ಹ್ಮ್ ಹ್ಮ್ ಹ್ಮ್.
ಅದೇ ಯಾವಾಗ ಹಾಕುತ್ತಪ್ಪ ಅದು? ಕಾದು ಕಾದು ಸಾಕು.
ಅದು ನಾಳೆ ಹಾಕುತ್ತೆ ಸುಮ್ನಿರು.
ಹಾ,
ನಾಳೆ ನಾಡ್ದು ಹಾಕುತ್ತೆ.
ಯಾವುದು?
ಹಸ ಹಸ
ಹಾ, ಹೌದಾ?
ಇವತ್ತ ನಾಳೆಕ ಹಾಕ್ಬೋದು ಅದು. ಕಪ್ಪು ಮರಿ.
ಆ ಸತಿಲ್ ಹಿಂಗೆ ಹಾಕಿದ್ದು ಕಪ್ಪು ಮರಿ.
ಹ್ಮ್. ಅಲ್ಲೇ ನೋಡಿದ್ರಾ?
ಹ್ಞೂ, ಕಪ್ಪುಗಿತ್ತು 4-5 ದಿವಸ ಇತ್ತು.
ಹ್ಮ್. ಅಲ್ಲಲ್ಲ, ಮರಿ ಹಾಕಿದ್ ನೋಡಿದ್ರಾ?
ಮರಿ ಹಾಕಿದ್ ನೋಡಿಲ್ಲ, ನೈಟ್ ಹಾಕೊಂಡಿತ್ತು.
ಹ್ಮ್.
ಎಷ್ಟಾಗ್ತಾ?
ಒಂದ್ ಹಾಕೈತೆ.
ಒಂದೇ
ಹ್ಮ್.
ನಾಲ್ಕಲ್ಲ.
ಮರಿ ಹಾಕೈತ್ ಬಾರೆ ಅಂತಂದ್ರೆ ನೋಡೋದು ನೋಡ್.
ಒಳಗಡೆ ಅಡಿಗೆ ಮಂಚದಡಿಗೆ ಇದು ಮಾಡ್ರಿ.
ಕರೆದು.
ಹ್ಞೂ ಮತ್ತೆ.
ಒಂದೇನಾ?
ಹಾಕು ತಿನ್ನ, ಎರಡು ಎರಡು ಮೂರು ಹಾಕ್ಬೋದು.
ಪುಟ್ಟ ಮೇಲೆ ಹೋದ್ಲಮ್ಮ?
ಅತ್ತಾಗ ಹೋದ್ಲಲ್ಲ, ವಾಪಸ್ ಬಂದಿಲ್ಲ ಅವಳು.
ಅಲ್ಲಿತ್ತು ಬಂದಿದ್ದಾವ.
ಬಾ ಕಶ್.
ಶುಕ್ರವಾರ ಎಷ್ಟು ಟೈಮ್ ನೋಡು.
ಕಶ್.
ಹ್ಞೂ, ಬರ್ತಿಕ್ಕ.
ಹಾಂ.
ಬರ್ದಿಕ್ಕ, ಟೈಮ್ ಬೇರೆ.
7,
ಕಶ್. ಬಾ.
8 ಗಂಟೆ ಈಗ.
ಬಾ.
ಹಾಂ.